ಬೇಲಿ ಎದ್ದು ಹೊಲ ಮೇಯ್ದ್ರೆ, ಕಾಯುವವರೇ ಕೊಲ್ಲೂರಾದ್ರೆ, ರೋಗವನ್ನು ವಾಸಿ ಮಾಡೋರು ರೋಗಗಳನ್ನು ಹರಡೋರಾದ್ರೆ ರೋಗಿಗಳು ಯಾರ ಬಳಿ ಹೋಗ್ಬೇಕು ನೀವೇ ಹೇಳಿ. ಸರ್ಕಾರಿ ಆಸ್ಪತ್ರೆಯ ಸರ್ಕಾರಿ ವೈದ್ಯರುಗಳು ತಮ್ಮ ಜವಾಬ್ದಾರಿಯನ್ನು ಮರೆತು ಅಕ್ರಮ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡ್ರೆ ಬಡ ರೋಗಿಗಳ ಮೇಲೆ ಯಾವ ದುಷ್ಪರಿಣಾಮ ಬೀಳ್ತದೆ ನೀವೇ ಹೇಳಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಯ ಸಂಗ್ರಾಮ ಬೇಟೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ವೀಕ್ಷಕರೇ ನೋಡಿ, ವೈದ್ಯ ನಾರಾಯಣ ಹರಿ ಅಂತಾರೆ. ರೋಗಿಗಳಿಗೆ ಚಿಕಿತ್ಸೆ ನೀಡಿ ರೋಗ ವಾಸಿ ಮಾಡಬೇಕಾದವರಿಗೆ ರಾಜಾರೋಷವಾಗಿ ಕುಳಿತುಕೊಂಡು ಸಿಗರೆಟ್ ಸೇದುತ್ತಾ ಹೇಗೆ ಹೊಗೆಯನ್ನ ಬಿಡ್ತಾ ಇದ್ದಾರೆ ನೋಡಿ. ಡಾಕ್ಟರ್ ಗಿರೀಶ್ ಅವರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ, ಅದರಲ್ಲೂ ಸಿಗರೆಟ್ ಸೇವನೆ ಬಹಳ ನಿಷಿದ್ಧ ಅನ್ನುವಂತಹ ಗಂಭೀರವಾದ ಆದೇಶಗಳನ್ನು ನೀಡಿದೆ. ವೀಕ್ಷಕರೇ, ಪ್ರಸಕ್ತ ದಿನಗಳಲ್ಲಿ ಒಬ್ಬ ಡಿ ಗ್ರೂಪ್ ನೌಕರ ಎಲ್ಲೋ ಒಂದು ಕಡೆ ಸ್ವಲ್ಪ ಕಸವನ್ನು ಬಿಟ್ಟರು ಕೂಡ ಆತನ ಮೇಲೆ ಶಿಕ್ಷೆ ಕೊಡುವಂತಹ ಸಂದರ್ಭ ಇರುವಾಗ ಒಬ್ಬ ವೈದ್ಯ ನಾರಾಯಣರಿ ಅನ್ನುವಂತಹ ವೈದ್ಯರು ತಮ್ಮ ಕೊಠಡಿಯಲ್ಲಿ, ತಮ್ಮ ಸೇವಾವಧಿಯಲ್ಲಿ ರೋಗಿಗಳನ್ನು ನೋಡುವ ಸಂದರ್ಭದಲ್ಲಿ ಸಿಗರೇಟ್ನ ಕಾಲ ಮೇಲೆ ಕಾಲ ಹಾಕೊಂಡು ಸೇದ್ತಾರೆ ಅಂತಂದ್ರೆ ಇದು ನಾವು ಎಲ್ಲಿದ್ದೀವಿ ಅನ್ನೋದು ನಮಗೆ ಆತಂಕ ತರುವ ವಿಚಾರ ಅಲ್ವೇ? ರೋಗಿ ನೋಡುವ ಸಂದರ್ಭದಲ್ಲಿ ಆತನ ತುಟಿಯ ಆಧಾರದ ಮೇಲೆ ಈತ ಬಿಡಿ ಸೇದ್ತಾನೆ, ಸಿಗರೇಟ್ ಸೇದ್ತಾನೆ ಅಂತ ಕಂಡುಹಿಡಿತಕ್ಕಂಥ ವೈದ್ಯರು ಅವನಿಗೆ ನಿಖರವಾದಂಥ ಮಾಹಿತಿ ಕೊಟ್ಟು ಆದೇಶ ಕೂಡ ಮಾಡ್ತಾರೆ. ಮೊದಲು ನೀನು ಬೀಡಿ ಸಿಗರೇಟ್ ಬಿಟ್ಬೇಕು, ಬೀಡಿ ಸಿಗರೇಟ್ ಸೇದಿದ್ರೆ ನಿನಗೆ ಕ್ಯಾನ್ಸರು ಕಟ್ಟಿಟ್ಟ ಬುತ್ತಿ ಅನ್ನುವಂಥ ವಿಚಾರ ಹೇಳ್ತಾರೆ. ಆದ್ರೆ ಆ ರೋಗಿಯ ನೋಡುವಂತಹ ಮಹಾಶಯರೇ ಸಿಗರೇಟ್ ಸೇದ್ತಾ ಕೂತಿದ್ದಾರೆ ಅಂತಂದ್ರೆ ಇವರಿಗೆ ಯಾವ ಕ್ರಮಗಳು, ಯಾವ ನಿಯಮಗಳು ಅವು ಪಾಲನೆ ಆಯ್ತವೆ ಹೇಳಿ ವೀಕ್ಷಕರೇ. ಸಿಗರೇಟ್ ಸೇದುವಂತಹ ವ್ಯಕ್ತಿ 2% ತನ್ನ ಆ ಒಂದು ಹಾನಿಯನ್ನ ಅನುಭವಿಸಿದ್ರೆ 8% ಹಾನಿಯನ್ನ ಪಕ್ಕದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅನುಭವಿಸ್ತಾರೆ ಅನ್ನುವಂಥ ವಿಚಾರ ಅದೇ. ಆದ್ರೆ ಇದು ಇವರಿಗೆ ಅನ್ವಯಿಸುವುದಿಲ್ವೇ? ಡಾಕ್ಟರ್ ಗಿರೀಶ್ ರವರು ಕೇವಲ ಸಿಗರೇಟ್ ಸೇದಿ ಹೊಗೆ ಬಿಡುವರಂತವರಲ್ಲ, ಇವರು ಹಣದಲ್ಲೂ ಕೂಡ ನಿಪುಣತೆ ಹೊಂದಿದ್ದಾರೆ. ನೋಡಿ, ರೋಗಿಗಳ ಬಳಿ, ಪ್ರತಿ ರೋಗಿಗಳ ಬಳಿ ಹಣವನ್ನ ಹೆಂಗೆ ಪೀಕ್ತಾರೆ, ಯಾವ ರೀತಿ ಪೀಕ್ಕೊಂಡು ಜೇಬ್ಗೆ ಹಾಕತ್ತಾರೆ ಹಣನ ನೀವೇ ನೋಡಿ. ಇಷ್ಟೆಲ್ಲ ತಿಳಿದಿದ್ರು ಕೂಡ ಮೇಲಧಿಕಾರಿಗಳು ಸಂಬಂಧಿಸಿದಂತಹ DHO ಆಗ್ಬೋದು, DHO ಇಂದ ಮೇಲ್ಮಟ್ಟದ ಅಧಿಕಾರಿ ಆಗ್ಬೋದು, ಅವರಿಂದ ಮೇಲ್ಮಟ್ಟದ ಸಚಿವರಾಗ್ಬೋದು, ಏನ್ ಮಾಡ್ತಾ ಇದ್ದಾರೆ? ಏನು ಗೆಣಸೇನು ತಿಂತಿದ್ದಾರ ಅವರು? ಇಂಥ ವೈದ್ಯರುಗಳು ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆಗೆ ಅವಶ್ಯಕತೆ ಇದೆಯೇ? ಕೆಲ ದಿನಗಳ ಹಿಂದೆ ಬಂದಂತ ಕ್ಷೇತ್ರದ ಶಾಸಕರು, ಸಾರ್ವಜನಿಕ ಆಸ್ಪತ್ರೆಯ ರಕ್ಷಾ ಸಮಿತಿ ಅಧ್ಯಕ್ಷರು ಏನ್ ಮಾಡ್ತಾವ್ರೆ?
ಏನೋ ಹೇಳ್ತಾರೆ ಗ್ರಾಮೀಣ ಭಾಷೆಯಲ್ಲಿ, ಹಣ ಕೊಟ್ಟು ರೋಗ ಕೊಂಡ್ಕುವಂತ ಕೆಲಸವೇ ಅಂತ. ಅದು ಅಕ್ಷರಶಃ ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆಗೆ ಅನ್ವಯಿಸುತ್ತೆ ಅನ್ಸ್ಕೋತೀವಿ. ಏಕೆ ಅಂತಂದ್ರೆ ಬಡ ರೋಗಿಗಳು, ನಮ್ಮಂಥ ಬಡ ರೋಗಿಗಳು ಖಾಸಗಿ ಆಸ್ಪತ್ರೆಗೆ ಹೋಗಿ ನಾವು ಚಿಕಿತ್ಸೆ ಪಡೆಯೋಕ್ಕಾಗೋದಿಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಹಣ ಇಲ್ಲ. ನಮಗೋಸ್ಕರ ಸರ್ಕಾರಿ ಆಸ್ಪತ್ರೆ ಅನ್ನುವಂಥದ್ದನ್ನ ಸ್ಥಾಪನೆ ಮಾಡಿದ್ರಿಂದಲೇ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀವಿ. ಬಡ ರೋಗಿಗಳು ಹೋಗ್ತೀವಿ, ಏನೋ ಕೈಲಾದದ್ದಂಥ ಹಣವನ್ನು ಕೊಡ್ತೀವಿ. ಆದ್ರೆ ಹಣ ಕೊಡುವುದ್ರ ಜೊತೆಗೆ ಡಾಕ್ಟ್ರಿಂದೇ ರೋಗ ತಗೊಬತ್ತೀವಿ ಅಂತ ಅನ್ನೋದು ವಿಶೇಷ. ಕರ್ನಾಟಕ ರಾಜ್ಯದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಚನ್ನಪಟ್ಟಣದಲ್ಲಿ ಅಂದ್ರೆ ಇದು ವಿಶೇಷ, ಅಂದ್ರೆ ವಿಶೇಷದಲ್ಲಿ ವಿಶೇಷ ಅನ್ಬೇಕಾಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಜನಪರ ಆಡಳಿತ ನೀಡುವುದರಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಂತಹ ಬಡವರ ಬಂಧು ಅನ್ಸ್ಕೊಂಡಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿ ದಿವಂಗತ ಗುಂಡೂರಾವ್ರವರ ಸುಪುತ್ರ, ಕಾಂಗ್ರೆಸ್ ಸರ್ಕಾರದ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವರೇ, ಸಂಗ್ರಾಮ ಟಿವಿ ಜೊತೆ ಕೆಲ ತಿಂಗಳ ಹಿಂದೆ ಮಾತಾಡಿದ್ರಿ. ಜಿಲ್ಲೆಯ ಎಲ್ಲಾ ಆಸ್ಪತ್ರೆಗಳನ್ನು ಕೂಡ ಸುಧಾರಣೆ ಮಾಡ್ತೀನಿ, ಆಧುನಿಕತೆ ಮಾಡ್ತೀನಿ ಅಂತ ಹೇಳಿದ್ರಿ. ಆದ್ರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೀವು ಸುಧಾರಣೆ ಮಾಡಬೇಡಿ, ಈ ಸಂಬಂಧಪಟ್ಟಂತ ಡಾಕ್ಟರ್ಗಳು ಯಾವ ರೀತಿ ಹೊಗೆಯನ್ನ ಬಿಡ್ತಾರೆ, ಯಾವ ರೀತಿ ರೋಗಗಳನ್ನ ಹರಡ್ತಾರೆ, ಅದನ್ನ ಮೊದಲು ಸುಧಾರಣೆ ಮಾಡಿ ಸ್ವಾಮಿ. ಬೆಂಗಳೂರು ದಕ್ಷಿಣ ಜಿಲ್ಲೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದಂತಹ ಮಾನ್ಯ ಡಾಕ್ಟರ್ ನಿರಂಜನ್ ರವರೇ, ತಾವು ಎರಡನೇ ಬಾರಿಗೆ ಜಿಲ್ಲಾ ಆರೋಗ್ಯಾಧಿಕಾರಿಗೆ ಸೇವೆಯನ್ನು ಮಾಡ್ತಾ ಇದ್ದೀರಿ. ಮೊದಲನೇ ಬಾರಿ ಬಂದ್ರಿ, ಒಳ್ಳೆಯ ಆಡಳಿತವನ್ನು ನೀಡಿದ್ರಿ. ಮತ್ತೆ ತೆರವಾದ ಸ್ಥಾನಕ್ಕೆ ಮತ್ತೆ ಎರಡನೇ ಬಾರಿ ಬಂದ್ರಿ, ಇವು ಕೂಡ ಒಳ್ಳೆ ಆಡಳಿತವನ್ನ ನೀಡ್ತಾ ಇದ್ದೀರಿ ಅಂತ ಪ್ರಶಂಸೆಗೆ ಒಳಪಟ್ಟಿದ್ದೀರಿ. ನೀವು ಏನ್ ಮಾಡ್ತಾ ಇದ್ದೀರಿ ಇವ್ರ ಬಗ್ಗೆ? ಯಾಕೆ ತಾವು ಆ ಒಂದು ಜಾಣ ಕುರುಡನ್ನ ಪ್ರದರ್ಶನ ಮಾಡ್ತಾ ಇದ್ದೀರಿ? ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆಲ ವರ್ಷಗಳ ಹಿಂದೆ ಆಂಬುಲೆನ್ಸ್ನಲ್ಲಿ ಭಾರಿ ಪ್ರಮಾಣದ ಕಳವಾಗ್ತು. ಅಂದ್ರೆ 5ರಿಂದ 10 ಲಕ್ಷ ಮೌಲ್ಯದ ಪರಿಕರಗಳ ಕಳ್ಳತನ ಆಯಿತು. ಪ್ರಕರಣ ದಾಖಲಾಯಿತು ನಗರ ಪೊಲೀಸ್ ಠಾಣೆಗೆ. ಆ ಪ್ರಕರಣದಲ್ಲಿ ತನಿಖೆಯನ್ನ ಕೈಗೆತ್ತಿಕೊಂಡ ಪೊಲೀಸ್ನವರೇ ಆಗ್ಬೋದು, ಅಧಿಕಾರಿಗಳೇ ಆಗ್ಬೋದು, ಯಾವುದೇ ರೀತಿಯಾದಂತಹ ಕಳ್ಳರ ಪತ್ತೆಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿಲ್ಲ. ಅದು ಏನೋ ಮುಚ್ಚೋದು. ಕೆಲ ತಿಂಗಳ ಹಿಂದೆ ICUನಲ್ಲಿ ಲಕ್ಷಾಂತರದ ಮೌಲ್ಯದ ಕಳ್ಳತನವಾಗ್ತು. ಅದ್ರ ಬಗ್ಗೆನೂ ಕೂಡ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಅಂದ್ರೆ ಒಟ್ಟಾರೆಯಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಳ್ಳತನದ ಮೇಲೆ ಕಳ್ಳತನ ನಡೀತಾ ಇದ್ರೂ ಕೂಡ ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಇದರ ಒಂದು ಹೊಣೆಯನ್ನ ಯಾರು ಹೊರ್ತಾರೆ ಅಂದ್ರೆ ಅದಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಅಂದ್ರೆ ಈ ವೈದ್ಯರುಗಳ ಒಂದು ಆ ಒಂದು ಏನೋ ಒಂದು ಆ ದುಷ್ಟಾಚಾರ ಅಂತಕ್ಕಂಥದ್ದೇ ಹೇಳ್ಬೇಕು. ಇವತ್ತು ಒಂದು ಗಾದೆ ಇದೆ, ಮೇಷ್ಟ್ರು ನಿಂತ್ಕಂದ್ರೆ ಐಕ್ಳು ಓಡಾಡ್ಕಂಡಿ ಅಂತ. ಆ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ವೀಕ್ಷಕರೇ, ಎಲ್ಲೇ ಯಾವುದೇ ಮೂಲೆಯಲ್ಲಿ ಭ್ರಷ್ಟಾಚಾರ ನಿಮ್ಮ ಕಣ್ಣೆದುರು ನಡೆದರೆ ತಕ್ಷಣ ವಿಡಿಯೋವನ್ನು ಮಾಡಿ ಸಂಗ್ರಾಮ ಟಿವಿಲಿ ಬರ್ತಕ್ಕಂಥ ಕೆಳಗಿನ ಮೊಬೈಲ್ ಸಂಖ್ಯೆಗಳಿಗೆ ಆ ವಿಡಿಯೋವನ್ನು ಕಳಿಸಿ. ನಿಮ್ಮ ಸಮಸ್ಯೆಗಳಿಗೆ ಸಾಧ್ಯವಾದಷ್ಟು ಪರಿಹಾರವನ್ನು ಕೊಡಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖಗೊಳ್ತೀವಿ. ಯಾವುದೇ ರೀತಿಯಾದ ಹಿಂಜರಿಕೆ ಬೇಡ, ಹೆದರಿಕೆ ಬೇಡ, ನಾವು ನಿಮ್ಮ ಜೊತೆಲಿದ್ದೇವೆ. ತಕ್ಷಣ ಎಲ್ಲೇ ಯಾವುದೇ ರೀತಿಯ ಭ್ರಷ್ಟಾಚಾರ ಆದರೂ ಕೂಡ ಕೂಡಲೇ ಸಂಪರ್ಕಿಸಿ. ಮತ್ತೆ ಭೇಟಿಯಾಗೋಣ ಸಂಗ್ರಾಮ ಟಿವಿಯ ಸಂಗ್ರಾಮ ಬೇಟೆ ಕಾರ್ಯಕ್ರಮದಲ್ಲಿ. ನಮಸ್ಕಾರ.